ಈ ಕೆರೆ ಬಗ್ಗೆ ಮೂಡಲ್ ಕುಣಿಗಲ್ ಕೆರೆ ಅಂತ ಹೇಳ್ಬಿಟ್ಟು ಒಂದು ಸಾಂಗ್ ಸಹ ಬಂದಿದೆ.
ಮೂಡಲ್ ಕುಣಿಗಲ್ ಕೆರೆ ನೋಡಕ್ಕೊಂದು ವೈಭೋಗ.
ಮೂಡಲ್ ಕುಣಿಗಲ್ ಕೆರೆ ನೋಡೋದೊಂದೈ ಭೋಗ.
ಮುಂಚೆ ಕೆಂಪು ನೀರಿತ್ತು, ಬಹಳ ಕೆಂಪು. 51ರಲ್ಲಿ ಕೆರೆ ಒಡೆದೋಗಿತ್ತಿದು.
1951ರಲ್ಲಿ ಕೆರೆ ಹೊಡೆದೋಗಿತ್ತ.
51. ಕೊಕ್ರೆ ಕಲ್ಲು ಅಂತ ಅದಕ್ಕೆ ಹೆಸರು.
ಹಲೋ ಗೈಸ್, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸ್ವಾಗತ. ನಾನು ನಿಮ್ಮ ವಸಂತ್ ಮಾತಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ KV creations official YouTube channel.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಇವತ್ತು ನಾನೆಲ್ಲಪ್ಪ ಇದ್ದೀನಿ ಅಂದರೆ ಕುಣಿಗಲಲ್ಲಿದ್ದೀನಿ. ಈ ಕುಣಿಗಲ್ ಹತ್ರ ಈಗ ಮೂಡಲ್ ಕುಣಿಗಲ್ ಕೆರೆ ಹತ್ರ ಬಂದಿದ್ದೀನಿ. ಈ ಕೆರೆ ಎಲ್ಲಪ್ಪ ಲೊಕೇಟ್ ಆಗುತ್ತೆ ಅಂದರೆ ಕುಣಿಗಲ್ನ ಸಿಟಿಯಲ್ಲೇ ಈ ಕೆರೆ ಲೊಕೇಟ್ ಆಗುತ್ತೆ. ನೀವು ತುಮಕೂರಿಂದ ಬಂದರೆ ಕುಣಿಗಲ್ ಸಿಟಿಗೆ ಸರ್ಕಲ್ಗೆ ಎಂಟ್ರಿ ಆಗ್ತಿದ್ದಂಗೆ ಬೆಂಗಳೂರಿಗೆ ಲೆಫ್ಟ್ಗೆ ಒಂದು ರೋಡ್ ಹೋಗುತ್ತೆ. ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಬಂದರೆ ನಿಮಗೆ ಪರಿವೀಕ್ಷಕರ ಮಂದಿರ ಕುಣಿಗಲ್ ಅಂತೇಳಿ ಒಂದು ಆಫೀಸ್ ಸಿಗುತ್ತೆ. ಈ ಆಫೀಸ್ ಮುಂದೆನೆ ಈ ಕೆರೆ ಲೊಕೇಟ್ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಎಂಟ್ರಿ ಇದೆ. ಈ ಕೆರೆ ಬಗ್ಗೆ ಮೂಡಲ್ ಕುಣಿಗಲ್ ಕೆರೆ ಅಂತ ಹೇಳ್ಬಿಟ್ಟು ಒಂದು ಸಾಂಗ್ ಸಹ ಬಂದಿದೆ. ಇಲ್ಲಿ ಸಿನಿಮಾ ಶೂಟಿಂಗ್ ಸಹ ಆಗಿದೆ. ಆ ಕೆರೆನ ಇವತ್ತು ನಾನು ನಿಮಗೆ ತೋರ್ಸೋದಕ್ಕೆ ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ಹೋಗಿ ನೋಡ್ಕೊಂಬರೋಣ. ಓಕೆ ಸ್ನೇಹಿತರೆ, ನೀವು ಹಿಂದೆ ಇಲ್ಲಿ ಏನು ನೋಡ್ತಾ ಇರುವಂಥದ್ದು ಮೂಡಲ್ ಕುಣಿಗಲ್ ಕೆರೆ ಅಂತಾನೆ ಫೇಮಸ್ ಆಗಿರುವಂಥ ಕುಣಿಗಲ್ ದೊಡ್ಡ ಕೆರೆ. ಇಲ್ಲಿ ಕುಣಿಗಲ್ ದೊಡ್ಡ ಕೆರೆ ಮತ್ತು ಕುಣಿಗಲ್ ಚಿಕ್ಕ ಕೆರೆ ಅಂತ ಎರಡು ಕೆರೆ ಇದೆ. ನಾವು ಗೂಗಲ್ ಅಲ್ಲಿ ಹುಡುಕಿ ಎಷ್ಟೇ ತಿಳ್ಕೊಂಡ್ರು ಇಲ್ಲಿರೋರ ಹತ್ರ ನಾವು ಇನ್ಫಾರ್ಮೇಶನ್ ತಿಳ್ಕೊಳ್ಳೋಷ್ಟು ನಮಗೆ ಇನ್ಫಾರ್ಮೇಶನ್ ಸಿಗಲ್ಲ. ಸೊ ಹಂಗಾಗಿ ಇಲ್ಲಿರೋರ ಹತ್ರ ಮಾತಾಡಿಸಿ ಈ ಕೆರೆ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಈ ಕುಣಿಗಲ್ ಕೆರೆ ಎಷ್ಟು ಫೇಮಸ್ ಆಗಿದೆ ಮತ್ತೆ ಇದರಿಂದ ಉಪಯೋಗ ಏನೆಲ್ಲ ಇತ್ತು ಮುಂಚೆ, ಈಗೆಲ್ಲ ಏನಾಗಿದೆ, ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡಿ ಸರ್ ನೀವು.
ನನ್ನ ಹೆಸರು ನಟರಾಜ್ ಅಂದ್ಬಿಟ್ಟು, ನಾನು ಸ್ಥಳೀಯ ನಿವಾಸಿ, ಕುಣಿಗಲ್ ಟೌನ್. ಇದು ಕುಣಿಗಲ್ಗನಿಗೆ ಒಂದು ಇತಿಹಾಸನೇ ಇದೆ. ಮೂಡಲ್ ಕುಣಿಗಲ್ ಕೆರೆ ನೋಡಕ್ಕೊಂದು ವೈಭೋಗ ಅಂದ್ಬಿಟ್ಟು
ನೋಡೋದೊಂದೈ ಭೋಗ, ಮೂಡಿ ಬತ್ತಾನೆ ಚಂದಿರಮ್ಮ.
ಇದೇ ಇದೆ, ಆಡಿದೆ, ರಾಷ್ಟ್ರ ಪ್ರಶಸ್ತಿ ಬಂದೈತೆ.
ಹಾಡು ಹಾಡಿದೆ, ಹಾ ಸರ್.
ಇದು ಕೆರೆ ನೀರಿದ್ದು ಬಂದು ಮುಂಚೆ ಕೆಂಪು ನೀರಿತ್ತು, ಬಹಳ ಕೆಂಪು.
ಹಾ
ಈಗ ಇದು ಹೇಮಾವತಿ ನೀರು ಬಿಟ್ಟಾದ್ಮೇಲೆ ಈ ಬಣ್ಣಕ್ಕೆ ತಿರುಗಿರೋದು.
ಹಾ ಸರ್, ಇದಕ್ಕೆ ಇವಾಗ ಹೇಮಾವತಿ ನೀರು ಬಿಡ್ತಾ ಇದ್ದಾರಾ?
ಇದು ಹೇಮಾವತಿ ನೀರೇ ಇದು.
ಹಾ
ಬರೀ ಕುಣಿಗಲ್ಗೆ ಈಗ ಕುಡಿಯೋ ಸೌಲಭ್ಯಕ್ಕೋಸ್ಕರ, ಬೆಳೆಗಳಿಗಾಗ್ಲಿ ತೋಟ ಗದ್ದೆ ನೀರಾವರಿಗಲಿ ಏನು ಇಲ್ಲ.
ದೋಷವನ್ನು ತಿದ್ದಲೇಬೇಕು ಬೇಗ.
ಬರೀ ಕುಣಿಗಲ್ ಟೌನ್ಗೆ ಕುಡಿಯೋಕ್ಕೋಸ್ಕರ ಅಲ್ಲಿ ಒಂದು ಪಂಪ್ ಹೌಸ್ ಇದೆ ಮುಂದೆ ಮುಂದೆ ಇದೇ ಇರೋರು ಮುಂದೆ ಅಲ್ಲಿ ಪಂಪ್ ಹೌಸ್ ಐತೆ.
ಹಾ ಹಾ ಆ ಕಡೆ. ಹಾ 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 ಹಾ.
ಅಲ್ಲಿ ಫಿಲ್ಟ್ರ್ ಮಾಡಿ ಇಲ್ಲಿಂದ ಇಲ್ಲಿ ಸಂತೆ ಮೈದಾನ ಒಂದು ಇದೆ, ಇಲ್ಲಿಂದ ಫಿಲ್ಟರ್ ಮಾಡಿ ಅಲ್ಲಿಗೆ ಡಂಪ್ ಮಾಡಿ, ಅಲ್ಲಿಂದ ಡಂಪ್ ಮಾಡಿ ಕುಣಿಗಲ್ಗೆ ಸಪ್ಲೈ ಕೊಡ್ತಾರೆ.
ಇದು 1030 ಎಕರೆ ಅಂತ ಇದೆ ಸರ್. ಮುಂಚೆ ಏನಾದ್ರು ಜಾಸ್ತಿ ಇತ್ತಾ ಏನಾದ್ರು?
ಜಾಸ್ತಿ ಇತ್ತು, ಜಾಸ್ತಿ ಇತ್ತು ನೋಡಿ, ಅಲ್ಲೆಲ್ಲ ನೋಡಿ ನೋಡಿ.
ಒತ್ತುವರಿ ಆಗ್ಬಿಟ್ಟಿದೆ. ಹಾ ಸರ್.
ಆಮೇಲೆ ಕೊಕ್ಕರೆ ಕಲ್ಲು ಅಂತಿದೆ ಅಲ್ಲಿ, ಇಲ್ಲಿ ಅಲ್ಲಿ ಮುಂದೆ ಅದು ಬಂಡೆ ಮೇಲೆ ವೈಟ್ ಐತೆ, ಅದು ಕೊಕ್ಕರೆ ಕಲ್ಲು ಅಂತ ಹೆಸರು ಅದಕ್ಕೆ.
ಹಾ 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 ಸರ್. ಅಲ್ಲಿ ಬಂಡೆ ಕಾಣಿಸ್ತಿದೆಯಲ್ಲ ಮುಂದೆ.
ಹಾ, ಬಂಡೆ ಅದು
ಹಾ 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 ಹಾ
ಕೊಕ್ಕರೆ ಕಲ್ಲು ಅಂತ ಅದಕ್ಕೆ ಹೆಸರು. ಇಲ್ಲಿಂದ ಈಜ್ಗಂಡು ಅಲ್ಲಿಗೆ ಹೋಗೋರು ಹಿಂದೆ, ಈಗ ಈಜೋರು ಅವರು ಗೊತ್ತಿಲ್ಲ.
ರೈತನ ತೋಳಿಗೆ ಕೊಡೋ ಜೀವ.
ಡ್ಯಾಮ್ ಕಂಟ್ರೋಲ್ಗೆ ಹೇಮಾವತಿ ಕಂಟ್ರೋಲ್ಗಾದ್ಮೇಲೆ PWD ಇದನ್ನ ನೀರಾವರಿಗೆ ಸ್ಥಗಿತ ಮಾಡಿದ್ರು.
ಹಾ ಹಾ ಹಾ.
ತೂಬುಗಳನ್ನು ಎಲ್ಲ ಮುಚ್ಚಿಬಿಟ್ರು. ಹಿಂದೆ ಇದು ಎಷ್ಟನೇ ಇಸ್ವಿಲಪ್ಪ ಲಕ್ಷ್ಮಣ ಇದು ಕೆರೆ ಹೊಡೆದಾಗಿದ್ದು?
ಕೆರೆ ಹೊಡೆದೋಗಿತ್ತಾ?
ಎಷ್ಟನೇ ಇಸ್ವಿಲಿ? ಹ್ಞೂ, ಎಷ್ಟನೇ ಇಸ್ವಿಲಿ?
ಹಾ ಹಾ ಹಾ.
ನಾವು ಹುಟ್ಟಿರ್ಲಿಲ್ಲ ಬಿಡಿ.
ನೀವು ಹುಟ್ಟಿರ್ಲಿಲ್ಲ.
ಕೆರೆ ಹೊಡೆದು 51ರಲ್ಲಿ ಕೆರೆ ಹೊಡೆದೋಗಿತ್ತಿದ್ದು.
1951ರಲ್ಲಿ ಕೆರೆ ಹೊಡೆದೋಗಿತ್ತಾ?
51.
ಹಾ ಹಾ.
ಕುಣಿಗಲ್ ನರ್ತನಪುರಿ ಅಂತ ಇಲ್ಲಿ ಹಿಂದೆ ಇತಿಹಾಸ ಹಳೇ ಇದು ಇರೋದು.
ಇದು
ಇಲ್ಲಿ ಶಿವಪಾರ್ವತಿ ಬಂದು ನರ್ತನ ಮಾಡಿದ್ರು ಅಂತ.
ಇಲ್ಲಿ
ಇಲ್ಲಿ ಸೋಮೇಶ್ವರಂದು ದೇವಸ್ಥಾನ ಇದೆ, ಪಂಚಲಿಂಗ ಇದೆ.
ಹಾ ಹಾ ಹಾ.
ಇಲ್ಲಿ ಮುಂದೆ ನೀವು ಹೋಗ್ಬೋದು. ಅಲ್ಲಿ ನೋಡಿ, ಇದು ದಕ್ಷಿಣ ಕಾಶಿ ಅಂತ.
ದಕ್ಷಿಣ ಕಾಶಿ. ಹಾ ಹಾ ಹಾ.
ಹೆಸರುವಾಸಿಗೆ ಇದು. 5 ಲಿಂಗನೂ ಈ ಕಡೆನೇ ಇದೆ, ಈ ಮಲ್ಕುಮುಖವಾಗಿದೆ, ಸೂರ್ಯ ಹುಟ್ಟ ಕಡೆ 5 ಲಿಂಗ.
ಸೂರ್ಯ ಹುಟ್ಟೋ ಕಡೆ. ಹಾ
ಸೋಮೇಶ್ವರನ ದೇವಸ್ಥಾನ ಇತಿಹಾಸವು ಹಳೇ ಪ್ರಾಚೀನ, ಇದು ಚೋಳರ ಕಾಲದವು ಇವೆಲ್ಲ.
ಹಾ
ಆ ದೇವಸ್ಥಾನ ಎಲ್ಲ ಜೀರ್ಣೋದ್ಧಾರ ಮಾಡಿ ಈಗಲೂ ಆ ಶಿವರಾತ್ರಿ ಹಬ್ಬಗಳಲ್ಲಿ ವಿಶೇಷ ಪೂಜೆಗಳು, ಅಭಿಷೇಕಗಳು ನಡೀತವೆ ಈಗಲೂ.
ಹಾ.
ಹಾ, ಮೂಡಲ್ ಕುಣಿಗಲ್ ಕೆರೆ ನೋಡೋದೊಂದೈ ಭೋಗ.
ಮೂಡಲ್ ಕುಣಿಗಲ್ ಅಂತ ಯಾಕೆ ಸರ್ ಬಂತು?
ಆ ಹೆಸರಲ್ಲಿ ಇದೆ ಅದು ಇತಿಹಾಸ, ಆ ಹೆಸರಲ್ಲಿ ಇತಿಹಾಸ ಇದೆ, ನಮಗ್ ಗೊತ್ತಿಲ್ಲ.
ಹೆಸರಲ್ಲಿದೆ ಇತಿಹಾಸ. ಹಾಗೆ.
ಮೂಡಿ ಬತ್ತಾನೆ ಚಂದಿರಮ್ಮ ತಾನಂದನ್ನು.
ಹಾ ಹಾ.
ಈಗ ಈ ಹೇಮಾವತಿ ನೀರು ಬಿಟ್ಟ ಮೇಲೆ ಈಗ ಅಲ್ಲಿ ಕೊತ್ತಗೆರೆ ಕೆರೆ ಅಂತಿದೆಯಲ್ಲ, ಅದು ತುಂಬಿಸಾದ್ಮೇಲೆ ಇದಕ್ಕೆ ಬಿಡ್ತಾರೆ. ಚಾನಲ್ಲು ಆ ಕಡೆ ಬಂದಿದೆ, ಅದು ಇಲ್ಲಿಂದ ಬರುತ್ತೆ.
ಹ್ಮ್ ಹ್ಮ್.
ಈಗ ಇಲ್ಲಿಂದ ನೀರನ್ನ ಲಿಂಕ್ ಕೆನಾಲ್ ಅಂತ ತಗೊಂಡೋಗೋಕೆ ಮಾಗಡಿ ಕನಕಪುರಕ್ಕೆ ಲಿಂಕ್ ಕೆನಾಲ್ ಅದು ಮಾಡೋಕ್ಕೋಸ್ಕರ ಈಗ ಅದು ಹೋರಾಟಗಳು ನಡೀತಾವೆ.
ಹಾ ಹಾ ಹಾ
ಸರ್ಕಾರ ಅದೇನು ತೀರ್ಮಾನ ಆಗ್ತದೋ ಗೊತ್ತಿಲ್ಲ. ಮುಂಚೆ ಈ ಥರ ಇರಲಿಲ್ಲ. ಇಲ್ಲೆಲ್ಲ ಟ್ರಸ್ಟ್ ಮಾಡ್ಕೊಂಡ್ಮೇಲೆ ಆ ದೇವಸ್ಥಾನದವೆಲ್ಲ ಪಾರ್ಕು ಅದು ಇದು ಮಾಡಿ, ಆಮೇಲೆ ಈ ಥರ ಹಳೇ ಗೋಪುರಗಳು ಅವನ್ನೆಲ್ಲ ಶಿಥಿಲಾವಸ್ಥೆ ಇದ್ದು ಅದನ್ನೆಲ್ಲ ರಿಪೇರಿ ಮಾಡಿಸಿ ಹಳೇದನ್ನ ಈಗ ಇಂಪ್ರೂವ್ಮೆಂಟ್ ಮಾಡ್ಕೊಂಡು
ಹಾ ಹಾ ಹಾ. ಇವಾಗ ಟೋಟಲ್ ಅಂದ್ರೆ ಕುಣಿಗಲ್ ಮಾತ್ರ ಸರ್ ಕುಡಿಯಕ್ ನೀರು ಹೋಗೋದು?
ಅಷ್ಟೇ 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 ಅಷ್ಟೇ.
ಕುಣಿಗಲ್ ಮಾತ್ರ ಅಷ್ಟೇ.
ಕುಣಿಗಲ್ ಟೌನ್ ಅಷ್ಟೇ ಲಿಮಿಟ್.
ಟೌನ್.
ಕೋಡೆ ಆದಾಗ ಮಂಗಳ ಮೇಲೆ ಮಾರ್ಕೋನಹಳ್ಳಿ ಟಚ್ ಆಗುತ್ತೆ. ಮಾರ್ಕೋನಹಳ್ಳಿ ಅಲ್ಲಿ ಹೋಗುತ್ತೆ.
ಮಾರ್ಕನಹಳ್ಳಿ ಡ್ಯಾಮ್. ಹಾ.
ರಂಗನಾಥ ಸ್ವಾಮಿ ಬೆಟ್ಟದಲ್ಲಿ ದೇವಸ್ಥಾನಕ್ಕೆ ಬಾಕ್ಲವು ಮುಂಚೆ ಹಾಕೋರು. ಅದು ಯಾವುದೋ ಒಂದು ಇದರಲ್ಲಿ ಆ ಬಾಗ್ಲು ಆ ದೇವರು ಒದ್ದಾಗ ಆ ಬಾಗ್ಲು ಬಂದು ಇಲ್ಲಿ ಕೆರೆ ಒಳಗೆ ಬಿದ್ದೈತೆ ಅಂತ ಇತಿಹಾಸ, ಕುಣಿಗಲ್ ಕೆರೆಗೆ ಇತಿಹಾಸ.
ಈ ಕುಣಿಗಲ್ ಕೆರೆ ಬಿದ್ದಿದ್ದಂತ ಇತಿಹಾಸ. ಹಾ ಹಾ ಹಾ
ಇವತ್ತವರೆಗೂ ಆ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಾಗ್ಲಿಲ್ಲ. ಮುಂಚೆ ಇದೆಲ್ಲ ಇದು ಮಾಡೋರು, ಈಗೆಲ್ಲ ಇದೆಲ್ಲ ಹಾಕಿದ್ಮೇಲೆ ಗಲೀಜು ಅದು ಇದು ಬಟ್ಟೆ ಒಗೆಯೋದು ಎಲ್ಲ ಸ್ಟಾಪ್ ಆಯಿತು.
ಹಾ ಹಾ ಹಾ
ಮುಂಚೆ ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಇಲ್ಲೇ ಒಗಿತಿದ್ದಿದ್ದು, ಸ್ನಾನಗಳು ಮಾಡೋರು, ಈಜಾಡೋರು.
ಹಾ.
ಈ ಫೆನ್ಸಿಂಗ್ ಅದಕ್ಕೋಸ್ಕರನೇ ಹಾಕಿದ್ದು.
ಖಾಲಿ ಆಗಿತ್ತು ಯಾವಾಗ ಅದು?
ಆಗಿತ್ತು. ಹಿಂದೆ ಇದು ಒಂದು 2 ವರ್ಷ ಕೆರೆ ಬರಗಾಲ ಬಂದಿತ್ತು.
ಹಾ ಹಾ ಹಾ.
ಬರಗಾಲ ಬಂದಾಗ ಈ ಇದರಲ್ಲಿ ಈ ಕಡಲೆಕಾಳು ಬೆಳೆಯೋರು ಪೂರ್ತಿ ಹಾಕಿದ್ರು ಜನ.
ಹ್ಮ್ ಹ್ಮ್. ಹಾ ಹಾ
ಆ ಕಡಲೆಕಾಳನ್ನ ಹಾಕಿದ್ರು ಪೂರ್ತಿ ಕೆರೆ ಸರೌಂಡಿಂಗ್ಸಲ್ಲಿ.
ಹಾ ಹಾ ಹಾ
ಅವಾಗ ಸಂಪೂರ್ಣ ಒಣಗೋಗಿತ್ತು, ಸಂಪೂರ್ಣ.
ಹಾ. ಅಂದ್ರೆ ಸರ್ ಅವಾಗೂ ಅದ್ ಬಾಗಿಲ ಬಗ್ಗೆ ಇತಿಹಾಸ ಹೇಳಿದ್ರು, ಅದ್ರ ಏನು ಕಾಣಿಸ್ಲಿಲ್ಲ ಯಾರಿಗೂ?
ಅದು ಎಲ್ಲಿ ಕಾಣಿಸ್ತಕ್ಕೆ ಕೆರೆ ಒಣಗಿರ್ಬೋದು, ಅದು ಎಲ್ಲಿ ಎಷ್ಟು ಕೆಳಗಡೆ ಡೀಪ್ ಹೋಗಿರ್ತದೆ.
ಹಾ.
ಇದು ಇಷ್ಟು ಇತಿಹಾಸ.
ಮತ್ತು ಇನ್ನೊಂದೇನಪ್ಪ ವಿಶೇಷತೆ ಅಂದರೆ, ಈ ಕೆರೆಗೆ ಏನಾದರೂ ಗಂಗಾ ಪೂಜೆ ಮಾಡಬೇಕು ಅಂತಂದರೆ ಅಥವಾ ಈ ದೇವಸ್ಥಾನದ ಜಾತ್ರೆ ಸಮಯದಲ್ಲೋ ಅಥವಾ ಏನಾದರೂ ಒಂದು ಟೈಮಲ್ಲಿ ಪೂಜೆ ಮಾಡಬೇಕಾದ್ರೆ ಜನ ಇಲ್ಲಿಂದ ಬಂದು ಇದೇ ಜಾಗದಲ್ಲಿ ಗಂಗಾ ಪೂಜೆ ಅಂತೇಳಿ ನೀರಿಗೆ ಪೂಜೆ ಮಾಡ್ತಾರೆ. ನೋಡಿ, ಇಲ್ಲೆಲ್ಲ ಎಲೆ, ಪ್ಲಾಸ್ಟಿಕ್ಕು, ಅದು ಇದು ಎಲ್ಲ ಈ ಕಡೆ ನೋಡ್ಬೋದು ಎಷ್ಟು ಕಸ ಬಿಸಾಕಿದ್ದಾರೆ ಅಂತಂದರೆ, ಈ ದೇವ್ರ ಹೆಸ್ರು ಹೇಳ್ಕೊಂಡು ಅಥವಾ ಗಂಗಾ ಪೂಜೆ ಹೆಸ್ರು ಹೇಳ್ಕೊಂಡು ಒಂದು ರೀತಿ ಪ್ರಕೃತಿನ ಹಾಳು ಮಾಡ್ತಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಇದು ನಮ್ಮ ಸಂಸ್ಕೃತಿನೇ ಇರ್ಬೋದು ಅಥವಾ ಏನೇ ಇರ್ಬೋದು, ಅದನ್ನು ನಾವು ಈ ರೀತಿ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಅದೊಂದು ಬೇಜಾರಾಗುವಂಥ ವಿಷಯ. ಜಾಗ ಎಲ್ಲ ತುಂಬ ಚೆನ್ನಾಗಿದೆ, ದೇವರಿದೆ, ಪ್ರತಿಯೊಂದು ಎಲ್ಲ ಚೆನ್ನಾಗಿದೆ. ಆದರೆ ನಾವು ಮನುಷ್ಯರು ಅದರ ಹೆಸರು ಹೇಳ್ಕೊಂಡು ಈ ರೀತಿ ಹಾಳು ಮಾಡೋದು ಖಂಡಿತ ತಪ್ಪು.
ಮೂಡಲ್ ಕುಣಿಗಲ್ ಕೆರೆ ನೋಡೋದೊಂದೈ ಭೋಗ, ಮೂಡಿ ಬತ್ತಾನೆ ಚಂದಿರಮ್ಮ, ತಾನಂದನ್ನು ಮೂಡಿ ಬತ್ತಾನೆ ಚಂದಿರಮ್ಮ.